ನಿಮಗೂ ಕೂಡ ಕಷ್ಟ ಇದ್ರೆ, ರಕ್ತ ಬೇಕಂತ ಯಾವಾಗಾದ್ರೂ ಎಮರ್ಜೆನ್ಸಿ ಇದ್ರೆ ಈ ನಂಬರಿಗೆ ಕಾಲ್ ಮಾಡ್ಕೊಳ್ಳಿ, ರಕ್ತ ನಿಮಗೂ ಕೂಡ ಸಿಗತ್ತೆ. ನೋಡಿ, ರಕ್ತದಾನ ಮಾಡೋದ್ರಲ್ಲಿ ಜಾತಿ ಭೇದ ಭಾವ ಅಂತ ಏನೂ ಇಲ್ಲ. ಸೊ ಅದಕ್ಕಾಗಿ ಎಲ್ಲರೂ ರಕ್ತದಾನ ಮಾಡೋದು.
ಇವತ್ತು ಭದ್ರಾವತಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಭದ್ರಾವತಿ ಗ್ರಾಮಾಂತರ ಮತ್ತು ಕಾಗದನಗರ ಪೊಲೀಸ್ ಠಾಣೆಯ ಸಂಯುಕ್ತ ಆಶ್ರಯದಲ್ಲಿ ನಾವು ರಕ್ತದಾನ ಶಿಬಿರ ಆಯೋಜನೆ ಮಾಡಿದ್ದೀವಿ, ಭದ್ರಾವತಿಯ ಜೀವ ಸಂಜೀವಿನಿ ರಕ್ತ ಕೇಂದ್ರದ ಸಹಯೋಗದೊಂದಿಗೆ. ಇದು ನಮ್ಮ ಶಿವಮೊಗ್ಗ ಜಿಲ್ಲಾ ಪೊಲೀಸ್ನ 44ನೇ ರಕ್ತದಾನ ಶಿಬಿರ. ದಯಮಾಡಿ ಎಲ್ಲರೂ ವರ್ಷಕ್ಕೆ ಎರಡು ಅಥವಾ ಮೂರು ಬಾರಿ ರಕ್ತದಾನ ಮಾಡಿ. ಇವತ್ತು ಏನು ಸಹಕರಿಸಿದ ನಮ್ಮ ಅಧಿಕಾರಿಗಳು ಮತ್ತು ಸಹೋದ್ಯೋಗಿ ಮಿತ್ರರಿಗೆ ನಾವು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಎಲ್ಲರೂ ಕೂಡ ತಮ್ಮ ತಮ್ಮ ಶುಭ ದಿನಗಳಂದು ಅಥವಾ ತಮ್ಮ ಮನೆಯ ಒಳ್ಳೆಯ ಕಾರ್ಯಕ್ರಮಗಳಂದು ರಕ್ತದಾನ ಮಾಡಿ, ರಕ್ತದ ಕೊರತೆ ನೀಗಿಸುವಲ್ಲಿ ತಾವೆಲ್ಲರೂ ದಯಮಾಡಿ ಒಂದು ಹೆಜ್ಜೆ ಮುಂದಿಟ್ಟು ಸಹಕರಿಸಬೇಕಾಗಿ ತಮ್ಮೆಲ್ಲರ ಕೋರ್ತಾ ಇದ್ದೀವಿ. ಅದನ್ನ ಮನ್ಸಿಗೆ ತಗೊಂಬಾರ್ದು, ನಮ್ಮ ಕಡೆ ಏನಂತಾರ ಅಂತ. ಇಲ್ಲ. ಸೊ ಇಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಕಡಿಮೆ ಆತಂದಾಗ ಸ್ವಲ್ಪ ಡಿಸಿನೆಸ್ ಅಷ್ಟೇ. ಅದಕ್ಕೆ ಕೆಲವರಿಗೆ ಬೆಡ್, ಹೆಣ್ಮಕ್ಳಿಗೆಲ್ಲ ಮಲಗಿಸಿ ಮಾಡ್ಬಿಡ್ತೀವಿ. ಹಾಂ, ಅದಕ್ಕೆ ಬ್ಲಡ್ ಡೊನೇಷನ್ ಆದಮೇಲೆ ಪ್ರಾಪರ್ ರೆಸ್ಟ್ ಯಾಕೆ ಮಾಡಬೇಕು ಅಂತಂದ್ರೆ ಇದೇ ಕಾರಣಕ್ಕೇನೆ. ಸೊ ಕೆಲವರು ನನಗೆ ಏನೂ ಆಗಲ್ಲ ಅಂತ ಎದ್ದು ಬಿಡ್ತಾರೆ, ಹಂಗೆಲ್ಲ ಅಲ್ಲ. ಸೊ ಕಂಪ್ಲೀಟ್ ಬ್ಲಡ್ ಮತ್ತೆ ಕ್ಲೀನಾಗಿ ಬ್ಯಾಲೆನ್ಸ್ ಆಗಬೇಕು, ಇಲ್ಲಾಂದ್ರೆ ಹಂಗಾಗ್ಬಿಡುತ್ತೆ. ಹಂಗಾಗಿ ಏನ ಗೆಳೆಯ, ಡನ್ನಾ? ಎಸ್. ಎಷ್ಟು ಅದು ನೋಡ್ಬಿಟ್ರೆ ಹೆಚ್ಚು ಒಂದು 500 ಜನ ಬರಬೇಕು.
ಎಲ್ರಿಗೂ ನಮಸ್ಕಾರ, ಅಸ್ಸಲಾಂ ಅಲೈಕುಂ. ಏನಪ್ಪ ವಿಷಯ ಅಂದ್ರೆ, ಇವತ್ತು ನಮ್ಮ ಭದ್ರಾವತಿಯ ಗ್ರಾಮಾಂತರ ಠಾಣೆಯಲ್ಲಿ ಪೋಲಿಸ್ ಅವರು ರಕ್ತದಾನ ಮಾಡಿದ್ದಾರೆ. ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ರಕ್ತ ಎಷ್ಟು ಮುಖ್ಯ ಅಂತ ನಿಮಗೆಲ್ಲ ಗೊತ್ತಿದೆ. ಯಾಕಂದ್ರೆ ಎಲ್ಲೋ ಆಕ್ಸಿಡೆಂಟ್ ಆದ್ರೇನು ರಕ್ತ ಬೇಕು, ಯಾವ್ದಾದ್ರು ಒಂದು ಡೆಲಿವರಿ ಆದ್ರೇನು ರಕ್ತ ಬೇಕು. ಎಷ್ಟು ಮುಖ್ಯ ಇದೆ ಅಂತ ನಿಮಗೂ ಗೊತ್ತು. ಆದಷ್ಟು ಬೇಗ ನೀವು ಕೂಡ ರಕ್ತದಾನ ಮಾಡೋದು ಕಲ್ತ್ಕೊಳ್ಳಿ ಅಂತ ನಾನು ಕೂಡ ಹೇಳಕ್ ಇಷ್ಟಪಡ್ತೀನಿ. ನೋಡಿ, ಈಗ ನಾನು ನಮ್ಮ ಭದ್ರಾವತಿಯ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಬಂದಿದ್ದೆ. ಅಲ್ಲಿ ನಮ್ಮ ಹಾಲೇಶಪ್ಪ ಸಾರ್ ಅಂತ ಒಬ್ರು ಇದ್ದಾರೆ. ಅವರೆಲ್ಲ ಇನ್ಚಾರ್ಜ್ ತಗೊಂಡಿದ್ದಾರೆ ರಕ್ತದಾನ ಮಾಡೋದು. ನೀವು ಕೂಡ ಯಾರಾದ್ರೂ ರಕ್ತದಾನ ಮಾಡ್ಬೇಕಂತ ಇಷ್ಟ ಇದ್ರೆ ನಾನು ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಎಲ್ಲಿ ಬೇಕಾದ್ರೂ ಅವ್ರು ಕ್ಯಾಂಪ್ ಹಾಕ್ತಾರೆ, ಆ ಕ್ಯಾಂಪ್ ಅಲ್ಲಿ ಬಂದು ನೀವು ರಕ್ತದಾನ ಮಾಡ್ಬೋದು. ನಾನು ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ರವಿಕುಮಾರ್ ಅಂತ. ಇಂದು ಭದ್ರಾವತಿಯ ಗ್ರಾಮಾಂತರ ಪೊಲೀಸ್ ಠಾಣೆ ಮತ್ತು ಕಾಗದನಗರ ಪೊಲೀಸ್ ಠಾಣೆಯ ವತಿಯಿಂದ ಒಂದು ಬೃಹತ್ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಅದರ ಸಹಯೋಗದಲ್ಲಿ ಜೀವ ಸಂಜೀವಿನಿ ಸ್ವಯಂ ಪ್ರೇರಿತ ರಕ್ತ ಕೇಂದ್ರ ಭದ್ರಾವತಿ ಇವರ ವತಿಯಿಂದ ಒಂದು ರಕ್ತದಾನ ಶಿಬಿರ ಇಂದು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಆಯೋಜಿಸಲಾಗಿದೆ. ಇಂದು ಇಲ್ಲಿ ರಕ್ತದಾನ ಶಿಬಿರವು ಸರಾಗವಾಗಿ ನಡೆಯುತ್ತಿದೆ. ಮೊದಲು ನಾವು ರಕ್ತ ಕೊಡುವವರಿಗೆ ಬಂದ ತಕ್ಷಣ ಮೊದಲು ಹಿಮೋಗ್ಲೋಬಿನ್ ಮತ್ತು ಅವರ ಗ್ರೂಪನ್ನು ಚೆಕ್ ಮಾಡ್ತೇವೆ. ನಂತರ ಇಲ್ಲಿ ಡಾಕ್ಟರ್ ಹತ್ರ ಬಂದರೆ ಅವರು BP, sugar ಏನಾರೇ ಇದ್ದರೆ ಅದೇ ಚೆಕ್ ಮಾಡ್ತೇವೆ. ನಂತರ ನಾವು ಜೀವ ಸಂಜೀವಿನಿ ಒಂದು ಬ್ಲಡ್ ಬ್ಯಾಂಕಿನ ವತಿಯಿಂದ ಯಾವ ರಕ್ತದಾನಿಗಳಿಗೆ ಕೆಲವು ಡೀಟೇಲ್ಸ್ಗಳನ್ನು ತಗೊಂಡು ಆದಮೇಲೆ ಅವರು ಎಲ್ಲ ರೀತಿಯಲ್ಲಿ BP, sugar ಟ್ಯಾಬ್ಲೆಟ್ಸನ್ನು ತಗೊತಿದ್ರೆ ಮತ್ತು ಸರ್ಜರಿ ಆಗಿದ್ರೆ ಬ್ಲಡ್ ತಗೊಳ್ಳಲ್ಲ ಅಂತ ಹೇಳಿ ಎಲ್ಲ ರೀತಿಯ ಪರೀಕ್ಷೆಗಳನ್ನು ಮಾಡಿದ ಮೇಲೆ ರಕ್ತದಾನಕ್ಕೆ ಅವರು ಅರ್ಹರೆಂದು ಗೊತ್ತಾದ ಮೇಲೆ ಮಾತ್ರ ರಕ್ತದಾನ ಮಾಡಿಸ್ಕೊಳ್ಳೋಕೆ ಸಾಧ್ಯ, ಇಲ್ಲಾಂದ್ರೆ ಆಗಲ್ಲ. ಹಾಗಾಗಿ ಇಲ್ಲಿ ರಕ್ತದಾನ ಮಾಡೋದ್ರಿಂದ ರಕ್ತದಾನಿಗಳಿಗೆ ಯಾವ ಥರ ಉಪಯೋಗ ಆಗುತ್ತಪ್ಪ ಅಂದ್ರೆ, ಅವರಿಗೆ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ, ಮತ್ತೆ BP sugar ಬರೋ ಚಾನ್ಸಸ್ ಕಡಿಮೆ ಇರುತ್ತೆ. ಅವ್ರಿಗೆ ರಕ್ತ ಕೊಟ್ಟರೆ ಮತ್ತೆ ಹೊಸ ರಕ್ತ ಉತ್ಪತ್ತಿ ಆಗುತ್ತೆ, ಮತ್ತೆ ಯಾವುದೇ ತರಹದ ಕಾಯಿಲೆಗಳು ಬರೋದಿಲ್ಲ. ಮತ್ತೆ ರಕ್ತ ಕೊಟ್ಟರೆ ಅವರ ಬ್ಯೂಟಿ ಕಾನ್ಸಿಯನ್ಸ್ ಏನಿದೆ ಸ್ವಲ್ಪ ಉತ್ತಮವಾಗುತ್ತದೆ. ಮತ್ತೆ ರಕ್ತ ಯಾರ್ಯಾರು ರಕ್ತ ಕೊಡ್ಬೋದಪ್ಪ ಅಂದ್ರೆ, 18 ವರ್ಷ ಮೇಲ್ಪಟ್ಟು 60 ವರ್ಷ ಒಳಗಿನವರು ರಕ್ತ ಕೊಡ್ಬೋದು. 45 ಕೆಜಿಗಿಂತ ಮೇಲ್ಪಟ್ಟವರು ರಕ್ತ ಕೊಡ್ಬೋದು. ಮತ್ತೆ BP sugar ಇರಬಾರ್ದು. ಇಲ್ಲ, ಮತ್ತೆ ಸ್ತ್ರೀಯರು 5 ತಿಂಗಳಿಗೆ, 4 ತಿಂಗಳಿಗೊಮ್ಮೆ ರಕ್ತದಾನ ಮಾಡ್ಬೋದು. ಸಾರಿ, 4 ತಿಂಗಳಿಗೊಮ್ಮೆ ರಕ್ತದಾನ ಮಾಡ್ಬೋದು. ಪುರುಷರು ಬಂದು 3 ತಿಂಗಳಿಗೆ ಒಂದ್ಸರಿ ರಕ್ತದಾನ ಮಾಡ್ಬೋದು. ಒಬ್ರು ರಕ್ತದಾನ ಮಾಡಿದ್ರೆ ಮೂರು ಜನರ ಜೀವ ಉಳಿಯುವಂತಾಗುತ್ತದೆ. ಅದರಲ್ಲಿ ನಾವು ಇಲ್ಲಿ ರಕ್ತದಾನ ಮಾಡಿದ್ರಲ್ಲಿ ಪ್ಲೇಟ್ಲೆಟು, ಪ್ಲಾಸ್ಮಾ ಸಪ್ರೇಷನ್ ಮಾಡ್ತೀವಿ. ನಾವು ಮೂರು ರೀತಿಯ ಬ್ಯಾಗನ್ನು ಮಾಡ್ತೇವೆ ಇಲ್ಲಿ ರಕ್ತದಾನ ಶಿಬಿರದಲ್ಲಿ. ಒಂದು ಸಿಂಗಲ್ ಬ್ಯಾಗ್ ಅಂತ, ಅದರಲ್ಲಿ ಬರೀ ಹೋಲ್ ಬ್ಲಡ್ ಅಷ್ಟೇ ಮಾಡ್ತೇವೆ. ಡಬಲ್ ಬ್ಯಾಗ್ ಮಾಡಿರೋದ್ರಲ್ಲಿ ಒಂದರಲ್ಲಿ ಪ್ಯಾಕೆಟ್ ಸೆಲ್ ಮತ್ತೆ ಇನ್ನೊಂದರಲ್ಲಿ ಪ್ಲಾಸ್ಮಾ ಸಪ್ರೇಷನ್ ಮಾಡ್ತೇವೆ. ಇನ್ನೊಂದು ಬ್ಯಾಗಲ್ಲಿ ಪ್ಲೇಟ್ಲೆಟು, ಪ್ಲಾಸ್ಮಾ, ಪ್ಯಾಕೆಟ್ ಸೆಲ್ ಮಾಡ್ತೇವೆ. ನಾವು ಇಲ್ಲಿ ರಕ್ತದಾನಿಗಳು ರಕ್ತದಾನ ಮಾಡಿದ್ದನ್ನ ನಾವು ತೆಗೆದುಕೊಂಡು ಹೋಗಿ ಅದನ್ನ ಡೈರೆಕ್ಟು ಪೇಷಂಟಿಗೆ ಕೊಡಕ್ಕಾಗ ಸಾಧ್ಯ ಇಲ್ಲ. ಅದನ್ನ ನಾವು ಅಲ್ಲಿ ತಗೊಂಡು ಹೋಗಿ ಅಲ್ಲಿ HIV, HCV, hepatitis B, VDRL ಈ ಥರದ ಎಲ್ಲ ಕಾಯಿಲೆಗಳನ್ನು ನಾವು ಅಲ್ಲಿ ಪರೀಕ್ಷೆ ಮಾಡಿದ ಆದಮೇಲೆ ಮತ್ತೆ ಪೇಷಂಟಿನ ರಕ್ತ ಮತ್ತೆ ನಮ್ಮ ಹತ್ರ ಇರೋ ರಕ್ತ ಎರಡು ಮ್ಯಾಚ್ ಆಗತ್ತಾ ಅಂತ ನೋಡಿ ಗ್ರೂಪ್ ಇನ್ನೊಂದ್ಸರಿ ಪರೀಕ್ಷೆ ಮಾಡಿ ರೋಗಿಗೆ ಕೊಡಬೇಕಾಗತ್ತೆ. ಇಲ್ಲ ಅಂದ್ರೆ ಅವರಿಗೆ ರಿಯಾಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಯಾವುದೇ ಕಾರಣಕ್ಕೂ ಇಲ್ಲಿ ರಕ್ತದಾನ ಮಾಡಿದಂಥ ರಕ್ತವನ್ನ ನಾವು ತೆಗೆದುಕೊಂಡು ಹೋಗಿ ಅವರಿಗೆ ಡೈರೆಕ್ಟ್ ಕೊಡೋಕ್ಕಾಗಲ್ಲ. ಅದನ್ನ ಪ್ಯೂರಿಫೈ ಮಾಡಿ, ಸ್ಟೋರೇಜ್ ಮಾಡಿ ಆದ್ಮೇಲೆ ಅವ್ರಿಗೆ ಅವರ ರಕ್ತ ಇವ್ರ ರಕ್ತ ಹೊಂದಾಣಿಕೆ ಆಗತ್ತಾ ಅಂತ ನೋಡಿ ರಕ್ತದ ರೋಗಿಗಳಿಗೆ ಕೊಡಬೇಕು. ನಮ್ಮ ಶಿವಮೊಗ್ಗದಲ್ಲಿ ಆಗ್ಲಿ, ನಮ್ಮ ಭದ್ರಾವತಿಯಲ್ಲಿ ನಮ್ಮ ಸುತ್ತಮುತ್ತ ರಕ್ತದಾನಿಗಳು ತುಂಬಾ ಇದ್ದಾರೆ. ಮತ್ತೆ ರಕ್ತದಾನದ ಬೇಡಿಕೆನೂ ತುಂಬಾ ಇದೆ. ಇತ್ತೀಚಿನ ದಿನಗಳಲ್ಲಿ ಆಕ್ಸಿಡೆಂಟ್ ಆಗ್ತಿರೋದು, ಮತ್ತೆ ಡೆಲಿವರಿ ಪೇಷಂಟು ಬ್ಲೀಡಿಂಗ್ ಆಗ್ತಿರೋದು, ಅನೇಮಿಯಾ ಪೇಷಂಟು, ಮತ್ತೆ ಪಾಲಿಸಿಥಿಮಿಯಾ ಪೇಷಂಟು, ಹೀಗೆ ತುಂಬಾ ರೀತಿಯ ರೋಗಿಗಳು ನಮ್ಮ ಬ್ಲಡ್ ಬ್ಯಾಂಕಿಗೆ ಬರ್ತಾರೆ. ಅವರಿಗೆಲ್ಲ ರಕ್ತದಾನ ಕೊಡೋದು ಅಂದ್ರೆ ರಕ್ತ ಕೊಡೋದು ಪೂರೈಸೋದು ತುಂಬಾ ಕಷ್ಟವಾಗಿದೆ. ಯಾಕಂದ್ರೆ ಕೊಡೋರ ಸಂಖ್ಯೆ ಕಡಿಮೆ ಆಗಿದೆ, ತೆಗೆದುಕೊಳ್ಳುವವರ ಸಂಖ್ಯೆ ಜಾಸ್ತಿ ಆಗಿದೆ. ಹಾಗಾಗಿ ರಕ್ತದಾನ ಮಾಡಿ ಒಂದು ಮೂರು ಜನರ ಜೀವ ಉಳಿಸಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ತೆ.
ನಿಮ್ಮ ಹೆಸರು ಸರ್?
ರವಿಕುಮಾರ್.
Okay, thank you.